ಇನ್ನು ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ನ ಕಿರುಕುಳ ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಮಹತ್ವದ ಸಭೆಯನ್ನು ನಡೆಸೋದಕ್ಕೆ ಒಂದಷ್ಟು ಪ್ಲಾನಿಂಗ್ ಆಗಿದೆ. ಈ ಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕೋದಕ್ಕೆ ಚರ್ಚೆಯನ್ನು ಕೂಡ ಮಾಡಲಾಗುತ್ತೆ. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಕಿರುಕುಳದ ಹಿನ್ನೆಲೆಯಲ್ಲಿ ಮೈಕ್ರೋ ಕಾಟವನ್ನು ತಡೆಯೋದಕ್ಕೆ ಬೆಂಗಳೂರಲ್ಲಿ ವಿಶೇಷ ಸಭೆಯನ್ನು ಕರೆಯಲಾಗಿದೆ. ಆ ವಿಶೇಷ ಸಭೆ ಬಳಿಕ ಹೆಲ್ಪ್ಲೈನ್ ನಂಬರನ್ನು ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಫೈನಾನ್ಸ್ ಕಿರುಕುಳವನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ಲೈನ್ ನಂಬರನ್ನು ಬಿಡುಗಡೆ ಮಾಡಲಾಗುತ್ತೆ. ಹೆಲ್ಪ್ಲೈನ್ ಓಪನ್ ಮಾಡಿರುವ ಬಗ್ಗೆ ಮಾಹಿತಿಯನ್ನು ನೀಡಿರುವಂಥ ಡಿ ಸಿ, ಹೆಲ್ಪ್ಲೈನ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಂಥ ಬೆಂಗಳೂರು ಡಿ ಸಿ ಜಗದೀಶ್ ಅವರು, ಜನರಿಗೆ ಕಿರುಕುಳವನ್ನು ತಪ್ಪಿಸಲು ಸಹಾಯವಾಣಿಯನ್ನು ರಿಲೀಸ್ ಮಾಡಲಾಗಿದೆ ಆಲ್ರೆಡಿ. ಸಾರ್ವಜನಿಕರಿಗೆ ತೊಂದರೆ ಆದಲ್ಲಿ ದೂರು ನೀಡಬಹುದು ಅಂತ ಬೆಂಗಳೂರಲ್ಲಿ ಜಿಲ್ಲಾಧಿಕಾರಿ ಜಗದೀಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಏನು ರೆಗ್ಯುಲರ್ ದೂರು ಭಾಳ ಮುಖ್ಯವಾಗಿ ಪೊಲೀಸ್ ಒನ್ ಒನ್ ಟೂ ಏನಿದೆ ಅದಕ್ಕೆ ಸಾರ್ವಜನಿಕರು ಏನು ರೆಗ್ಯುಲರ್ ದೂರು ಕೊಡ್ತಾರೆ. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ತೊಂದರೆ ಆಗಿದ್ದರೆ ಅದಕ್ಕೆ ಒನ್ ಒನ್ ಟೂಗೆ ಕರೆ ಮಾಡ್ಬೋದು. ತಕ್ಷಣ ಪೊಲೀಸ್ ಇಲಾಖೆಯಿಂದ ಅದು ಕ್ರಮ ಜರುಗಿಸಲಾಗ್ತದೆ. ಅದ್ರ ಜೊತೆಗೆ ನಮ್ಮ ಕಚೇರಿಯಲ್ಲಿ ಒಂದು ಹೆಲ್ಪ್ಲೈನನ್ನು ಓಪನ್ ಮಾಡಿದ್ವಿ. ಆ ಹೆಲ್ಪ್ಲೈನ್ಗೆ ಸಾರ್ವಜನಿಕರು ದೂರು ಕೊಡ್ಬೋದು. ಆ ಪ್ರತಿ ದೂರನ್ನು ಸಹ ತಕ್ಷಣ ದೂರು ಬಂದ ತಕ್ಷಣ ನಾವು ನೋಡಲ್ ಅಧಿಕಾರಿಗಳಿಗೆ ತಿಳಿಸ್ತೀವಿ, ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸ್ತೀವಿ. ಅವರು ಅದನ್ನು ವೆರಿಫೈ ಮಾಡಿ ಮುಂದಿನ ಕ್ರಮವನ್ನು ಜರುಗಿಸ್ತಾರೆ. ಭಾಳ ಮುಖ್ಯವಾಗಿ ಪೊಲೀಸ್ ಒನ್ ಒನ್ ಟೂ ಏನಿದೆ ಅದಕ್ಕೆ ಸಾರ್ವಜನಿಕರು ಏನು ರೆಗ್ಯುಲರ್ ದೂರು ಕೊಡ್ತಾರೆ. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ತೊಂದರೆ ಆಗಿದ್ದರೆ ಅದಕ್ಕೆ ಒನ್ ಒನ್ ಟೂಗೆ ಕರೆ ಮಾಡ್ಬೋದು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈಗ ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿದ್ರೆ ಯಾವ ರೀತಿಯಾಗಿ ಸಹಾಯ ಸಿಗುತ್ತೆ ಜನಸಾಮಾನ್ಯರಿಗೆ ಅಂತ ಅಭಿಷೇಕ್ ಮಾಹಿತಿ ಕೊಡ್ಬೋದಾ?
ನಾಗೇಂದ್ರ ಬಾಬು, ಸದ್ಯದ ಮಟ್ಟಿಗೆ ಇರುವಂತಹ ಅಪ್ಡೇಟ್ ಪ್ರಕಾರ ಈ ಒಂದು ಹೆಲ್ಪ್ ಲೈನ್ ಅನ್ನ ಸುಮೋಟೋ ರೀತಿಯಲ್ಲೂ ಕೂಡ ಬಳಸಬೇಕು ಅಂತ ಈಗಾಗಲೇ ಈ ಹಿಂದೆ ಸಿಎಂ ರವರು ತಿಳಿಸಿರುವಂತದ್ದು. ಅಂದ್ರೆ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಹೆಲ್ಪ್ ಲೈನ್ ನಂಬರ್ನ ಓಪನ್ ಮಾಡಬೇಕು. ಯಾವ ವ್ಯಕ್ತಿಯೇ ಫೋನ್ ಮಾಡಿ ಆತನಿಗೆ ಈ ಒಂದು ಕಂಪನಿಯಿಂದ ಸಮಸ್ಯೆ ಇದೆ ಅಂದ್ರೆ ಆ ಒಂದು ಕೇಸನ್ನ ದಾಖಲಿಸಿ ಪೊಲೀಸ್ ಠಾಣೆಗೆ ನೀಡುವಂತದ್ದಾಗಿರ್ಬೋದು. ಅದರ ಜೊತೆಗೆ ಸರ್ಕಾರದ ಗಮನಕ್ಕೂ ಕೂಡ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಕಡೆಯಿಂದ ಈ ರೀತಿ ಸಮಸ್ಯೆ ಆಗ್ತಿದೆ ಅಂತ ರೆಕಾರ್ಡ್ ಡೇಟಾ ಮೇಂಟೈನ್ ಮಾಡಬೇಕು ಅಂತ ತಿಳಿಸಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಬೆಂಗಳೂರಿನ ಜಿಲ್ಲಾಧಿಕಾರಿ ಜಗದೀಶ್ ಅವರು ಒಂದು ಸಭೆಯನ್ನ ಮಾಡ್ತಿರುವಂತದ್ದು. ಬಹುತೇಕ ಎಲ್ಲ ತಹಶೀಲ್ದಾರ್ಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂತದ್ದು. ಹನ್ನೆರಡು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಆ ಒಂದು ಮೀಟಿಂಗ್ ನಲ್ಲಿದೆ. ಗೈಡ್ ಲೈನ್ಸ್ ಏನೆಲ್ಲ ಇರಬಹುದು, ಏನೆಲ್ಲ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಥವಾ ಎಂ ಎಫ್ ಐ ಫಾಲೋ ಮಾಡಬೇಕಾಗತ್ತೆ ಅಂತ ಡಿ ಸಿ ರವರು ಇಲ್ಲಿ ತಿಳಿಸುವಂತದ್ದು. ಅದರ ಜೊತೆಗೆ ಕಳೆದ ಅನೇಕ ದಿನಗಳಿಂದ ಸಚಿವರು Siddaramaiah ರಿಂದ ಹಿಡಿದು ಗೃಹ ಸಚಿವರಾಗಿರ್ಬೋದು, ಆ, ಕಾನೂನು ಸಚಿವರಾಗಿರ್ಬೋದು, ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ಎರಡರಿಂದ ಮೂರು ದಿನ ಆಗುತ್ತೆ ಅಂತ. ಈ ಎರಡರಿಂದ ಮೂರು ದಿನ ಇನ್ನ ಒಂದು ವಾರ ಕಳೆದ್ರೂ ಕೂಡ ಆಗುವಂತ ನಿರೀಕ್ಷೆ ಯಾಕಿದೆ ಅಂದ್ರೆ, ಎಂ ಎಫ್ ಐಗಳು ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ಗೆ ಹೋಗೇ ಹೋಗ್ತವೆ. ನಾವು ಯಾವುದೇ ರೀತಿಯ ಆದೇಶವನ್ನ, ಯಾವುದೇ ರೀತಿಯ ಕಾನೂನನ್ನ ತಂದ್ರೂ ಕೂಡ ಅದನ್ನ ಪ್ರಶ್ನೆ ಮಾಡೇ ಮಾಡ್ತವೆ. ಆ ಒಂದು ಕಾರಣದಿಂದ ಕಾನೂನಲ್ಲಿ ಯಾವುದೇ ರೀತಿಯಾದಂತ ಸಣ್ಣ ಪ್ರಮಾಣದ ಲೂಪ್ ಹೋಲ್ ಕೂಡ ಎಂ ಎಫ್ ಐಗಳಿಗೆ ಸಿಗಬಾರ್ದು. ಈ ಒಂದು ಕಾರಣದಿಂದ ಸರ್ಕಾರದ ಹಿರಿಯ ಅಧಿಕಾರಿಗಳನ್ನ ಒಳಗೊಂಡಂತ ಒಂದು ತಂಡವನ್ನ ರಚಿಸಿದ್ದೇವೆ. ಈ ಹಿಂದೆ ಇದ್ದಂತ ಕಾನೂನು ಹಾಗೂ ಮುಂದೆ ಹೊಸದಾಗಿ ಬರಬೇಕಾಗಿರುವಂತ ಕಾನೂನಲ್ಲಿ ಮೈನರ್ ಲೂಪ್ ಹೋಲ್ಗಳನ್ನ ನಾವು ಮರೆಮಾಚುವಂತ ನಿಟ್ಟಿನಲ್ಲಿ ಈ ಒಂದು ಟೈಮ್ ತಗೊಳ್ತಾ ಇರುವಂತದ್ದು. ಒಂದು ವೇಳೆ ಇವರು ಕೋರ್ಟ್ಗೆ ಹೋದ್ರೂ ಕೂಡ ಅವ್ರಿಗೆ ಆ ಒಂದು ಕೋರ್ಟ್ನಲ್ಲಿ ಮುನ್ನಡೆ ಸಿಗಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಎಂ ಎಫ್ ಐಗಳ ಒಂದು ಆ, ಸಮಸ್ಯೆಗಳು ಅಥವಾ ಅವರು ಮಾಡ್ತಿರುವಂತ, ಅವರು ಹೇಳ್ತಿರುವಂತ ಕಿರುಕುಳಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅನ್ನೋ ಒಂದು ಕಾರಣದಿಂದ ಒಂದು ಎರಡ್ ಮೂರು ದಿನ ತಡ ಆದ್ರೂ ಕೂಡ ಈ ಒಂದು ಕಾನೂನು ಸ್ಟ್ರಾಂಗ್ ಆಗಿ ಬರಬೇಕು ಅಂತಿರೋ ನಿಟ್ಟಿನಲ್ಲಿ ಇಲ್ಲಿ ತಡವಾಗುವಂತ ಪ್ರಕ್ರಿಯೆನ ನಾವು ನೋಡ್ತಾ ಇರುವಂತದ್ದು. ಅದರ ಜೊತೆಗೆ ಕೇವಲ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಎಲ್ಲ ಡಿ ಸಿಗಳಿಗೂ ಈಗ ಸೂಚನೆ ಹೋಗಿರುವಂತದ್ದು, ಅವರವರ ಜಿಲ್ಲೆಯಲ್ಲಿ ಒಂದು ಹೆಲ್ಪ್ ಲೈನ್ ನಂಬರ್ ಓಪನ್ ಮಾಡಬೇಕು, ಜನರಿಂದ ಕಂಪ್ಲೇಂಟ್ ಅನ್ನು ಸ್ವೀಕಾರ ಮಾಡಬೇಕು, ಅದನ್ನ ರಿಜಿಸ್ಟರ್ ಮಾಡಬೇಕು. ಇಷ್ಟು ಮಾತ್ರವಲ್ಲದೆ ಪೊಲೀಸ್ ಇಲಾಖೆಗೆ ಇರುವಂತ ಡೈರೆಕ್ಷನ್ ಏನು ಅಂದ್ರೆ, ಒಂದು ವೇಳೆ ನಿಮ್ಗೆ ಯಾವ್ದನ್ನ ಗಮನಕ್ಕೆ ಬಂದಿದ್ದೆ ಆದ್ರೆ ಈ ರೀತಿ ಸಮಸ್ಯೆ, ದೂರು ನೀಡೋವರೆಗೂ ಕಾಯಬೇಡಿ, ಸುಮೋಟೋ ಪ್ರಕರಣವನ್ನ ದಾಖಲಿಸಿಕೊಂಡು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳ ಬಗ್ಗೆ ಹಾಗೂ ಅವರ ವಿರುದ್ಧ ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು ಅಂತ ಸೂಚಿಸಲಾಗಿರೋದು. ಸೊ ಒಂದೊಂದೇ ಜಿಲ್ಲೆಯಲ್ಲಿ ಈಗ ಅದರ ಪ್ರಕ್ರಿಯೆ ಆರಂಭ ಆಗಿರುವಂತದ್ದು. ಈ ಒಂದು ಸುಗ್ರೀವಾಜ್ಞೆ ಆದ ನಂತರ ಹೊಸ ಕಾನೂನು ಯಾವ ರೀತಿ ಇರುತ್ತೆ, ಡಿ ಸಿಗೆ ಏನೆಲ್ಲ ಪವರ್ಸ್ ಇರುತ್ತೆ, ಪೊಲೀಸ್ ಇಲಾಖೆಗೆ ಏನೆಲ್ಲ ಪವರ್ಸ್ ಇರುತ್ತೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುವಂಥದ್ದು. Nagendra Babu.
Okay, thank you Abhishek. ನಿಮ್ಮ ಇನ್ನು ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ನ ಕಿರುಕುಳ ಹೆಚ್ಚಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತು ಮಹತ್ವದ ಸಭೆಯನ್ನ ನಡೆಸೋದಕ್ಕೆ ಒಂದಷ್ಟು ಪ್ಲಾನಿಂಗ್ ಆಗಿದೆ. ಈ ಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕೋದಕ್ಕೆ ಚರ್ಚೆಯನ್ನ ಕೂಡ ಮಾಡಲಾಗುತ್ತೆ. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಕಿರುಕುಳದ ಹಿನ್ನೆಲೆಯಲ್ಲಿ ಮೈಕ್ರೋ ಕಾಟವನ್ನು ತಡೆಯೋದಕ್ಕೆ ಬೆಂಗಳೂರಲ್ಲಿ ವಿಶೇಷ ಸಭೆಯನ್ನ ಕರೆಯಲಾಗಿದೆ. ಆ ವಿಶೇಷ ಸಭೆ ಬಳಿಕ ಹೆಲ್ಪ್ ಲೈನ್ ನಂಬರ್ ಅನ್ನ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಫೈನಾನ್ಸ್ ಕಿರುಕುಳವನ್ನ ತಡೆಗಟ್ಟೋದಕ್ಕೆ ಹೆಲ್ಪ್ ಲೈನ್ ನಂಬರ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಹೆಲ್ಪ್ ಲೈನ್ ಓಪನ್ ಮಾಡಿರುವ ಬಗ್ಗೆ ಮಾಹಿತಿಯನ್ನು ನೀಡಿರುವಂತ ಡಿ ಸಿ, ಹೆಲ್ಪ್ ಲೈನ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಂತ ಬೆಂಗಳೂರು ಡಿ ಸಿ ಜಗದೀಶ್ ಅವರು, ಜನರಿಗೆ ಕಿರುಕುಳವನ್ನ ತಪ್ಪಿಸಲು ಸಹಾಯವಾಣಿಯನ್ನ ರಿಲೀಸ್ ಮಾಡಲಾಗಿದೆ ಆಲ್ರೆಡಿ. ಸಾರ್ವಜನಿಕರಿಗೆ ತೊಂದರೆ ಆದಲ್ಲಿ ದೂರು ನೀಡಬಹುದು ಅಂತ ಬೆಂಗಳೂರಲ್ಲಿ ಜಿಲ್ಲಾಧಿಕಾರಿ ಜಗದೀಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಏನು ರೆಗ್ಯುಲರ್ ದೂರು ಭಾಳ ಮುಖ್ಯವಾಗಿ ಪೊಲೀಸ್ ಒನ್ ಒನ್ ಟೂ ಏನಿದೆ ಅದಕ್ಕೆ ಸಾರ್ವಜನಿಕರು ಏನು ರೆಗ್ಯುಲರ್ ದೂರು ಕೊಡ್ತಾರೆ. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ತೊಂದರೆ ಆಗಿದ್ದರೆ ಅದಕ್ಕೆ ಒನ್ ಒನ್ ಟೂಗೆ ಕರೆ ಮಾಡ್ಬೋದು. ತಕ್ಷಣ ಪೊಲೀಸ್ ಇಲಾಖೆಯಿಂದ ಅದು ಕ್ರಮ ಜರುಗಿಸಲಾಗ್ತದೆ. ಅದ್ರ ಜೊತೆಗೆ ನಮ್ಮ ಕಚೇರಿಯಲ್ಲಿ ಒಂದು ಹೆಲ್ಪ್ಲೈನನ್ನು ಓಪನ್ ಮಾಡಿದ್ವಿ. ಆ ಹೆಲ್ಪ್ಲೈನ್ಗೆ ಸಾರ್ವಜನಿಕರು ದೂರು ಕೊಡ್ಬೋದು.
ಪ್ರತಿ ದೂರನ್ನು ಸಹ ತಕ್ಷಣ ದೂರು ಬಂದ ತಕ್ಷಣ ನಾವು ನೋಡಲ್ ಅಧಿಕಾರಿಗಳಿಗೆ ತಿಳಿಸ್ತೀವಿ, ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸ್ತೀವಿ. ಅವರು ಅದನ್ನು ವೆರಿಫೈ ಮಾಡಿ ಮುಂದಿನ ಕ್ರಮವನ್ನು ಜರುಗಿಸ್ತಾರೆ. ಭಾಳ ಮುಖ್ಯವಾಗಿ ಪೊಲೀಸ್ ಒನ್ ಒನ್ ಟೂ ಏನಿದೆ ಅದಕ್ಕೆ ಸಾರ್ವಜನಿಕರು ಏನು ರೆಗ್ಯುಲರ್ ದೂರು ಕೊಡ್ತಾರೆ, ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ತೊಂದರೆ ಆಗಿದ್ದರೆ ಅದಕ್ಕೆ ಒನ್ ಒನ್ ಟೂಗೆ ಕರೆ ಮಾಡ್ಬೋದು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈಗ ಈ ಒಂದು ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿದ್ರೆ ಯಾವ ರೀತಿಯಾಗಿ ಸಹಾಯ ಸಿಗುತ್ತೆ ಜನಸಾಮಾನ್ಯರಿಗೆ ಅಂತ ಅಭಿಷೇಕ್ ಮಾಹಿತಿ ಕೊಡ್ಬೋದಾ?
ನಾಗೇಂದ್ರ ಬಾಬು, ಸದ್ಯದ ಮಟ್ಟಿಗೆ ಇರುವಂತಹ ಅಪ್ಡೇಟ್ ಪ್ರಕಾರ ಈ ಒಂದು ಹೆಲ್ಪ್ ಲೈನ್ ಅನ್ನ ಸುಮೋಟೋ ರೀತಿಯಲ್ಲೂ ಕೂಡ ಬಳಸಬೇಕು ಅಂತ ಈಗಾಗಲೇ ಈ ಹಿಂದೆ ಸಿಎಂ ರವರು ತಿಳಿಸಿರುವಂತದ್ದು. ಅಂದ್ರೆ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಹೆಲ್ಪ್ ಲೈನ್ ನಂಬರ್ನ ಓಪನ್ ಮಾಡಬೇಕು. ಯಾವ ವ್ಯಕ್ತಿಯೇ ಫೋನ್ ಮಾಡಿ ಆತನಿಗೆ ಈ ಒಂದು ಕಂಪನಿಯಿಂದ ಸಮಸ್ಯೆ ಇದೆ ಅಂದ್ರೆ ಆ ಒಂದು ಕೇಸನ್ನ ದಾಖಲಿಸಿ ಪೊಲೀಸ್ ಠಾಣೆಗೆ ನೀಡುವಂತದ್ದಾಗಿರ್ಬೋದು. ಅದರ ಜೊತೆಗೆ ಸರ್ಕಾರದ ಗಮನಕ್ಕೂ ಕೂಡ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಕಡೆಯಿಂದ ಈ ರೀತಿ ಸಮಸ್ಯೆ ಆಗ್ತಿದೆ ಅಂತ ರೆಕಾರ್ಡ್ ಡೇಟಾ ಮೇಂಟೈನ್ ಮಾಡಬೇಕು ಅಂತ ತಿಳಿಸಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಬೆಂಗಳೂರಿನ ಜಿಲ್ಲಾಧಿಕಾರಿ ಜಗದೀಶ್ ಅವರು ಒಂದು ಸಭೆಯನ್ನ ಮಾಡ್ತಿರುವಂತದ್ದು. ಬಹುತೇಕ ಎಲ್ಲ ತಹಶೀಲ್ದಾರ್ಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂತದ್ದು. ಹನ್ನೆರಡು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಆ ಒಂದು ಮೀಟಿಂಗ್ ನಲ್ಲಿದೆ. ಗೈಡ್ ಲೈನ್ಸ್ ಏನೆಲ್ಲ ಇರಬಹುದು, ಏನೆಲ್ಲ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಥವಾ ಎಂ ಎಫ್ ಐ ಫಾಲೋ ಮಾಡಬೇಕಾಗತ್ತೆ ಅಂತ ಡಿ ಸಿ ರವರು ಇಲ್ಲಿ ತಿಳಿಸುವಂತದ್ದು. ಅದರ ಜೊತೆಗೆ ಕಳೆದ ಅನೇಕ ದಿನಗಳಿಂದ ಸಚಿವರು Siddaramaiah ರಿಂದ ಹಿಡಿದು ಗೃಹ ಸಚಿವರಾಗಿರ್ಬೋದು, ಆ ಕಾನೂನು ಸಚಿವರಾಗಿರ್ಬೋದು, ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ಎರಡರಿಂದ ಮೂರು ದಿನ ಆಗುತ್ತೆ ಅಂತ. ಈ ಎರಡರಿಂದ ಮೂರು ದಿನ ಇನ್ನ ಒಂದು ವಾರ ಕಳೆದ್ರೂ ಕೂಡ ಆಗುವಂತ ನಿರೀಕ್ಷೆ ಯಾಕಿದೆ ಅಂದ್ರೆ ಎಂ ಎಫ್ ಐಗಳು ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ಗೆ ಹೋಗೇ ಹೋಗ್ತವೆ. ನಾವು ಯಾವುದೇ ರೀತಿಯ ಆದೇಶವನ್ನ, ಯಾವುದೇ ರೀತಿಯ ಕಾನೂನನ್ನ ತಂದ್ರೂ ಕೂಡ ಅದನ್ನ ಪ್ರಶ್ನೆ ಮಾಡೇ ಮಾಡ್ತವೆ. ಆ ಒಂದು ಕಾರಣದಿಂದ ಕಾನೂನಲ್ಲಿ ಯಾವುದೇ ರೀತಿಯಾದಂತ ಸಣ್ಣ ಪ್ರಮಾಣದ ಲೂಪ್ ಹೋಲ್ ಕೂಡ ಎಂ ಎಫ್ ಐಗಳಿಗೆ ಸಿಗಬಾರ್ದು. ಈ ಒಂದು ಕಾರಣದಿಂದ ಸರ್ಕಾರದ ಹಿರಿಯ ಅಧಿಕಾರಿಗಳನ್ನ ಒಳಗೊಂಡಂತ ಒಂದು ತಂಡವನ್ನ ರಚಿಸಿದ್ದೇವೆ. ಈ ಹಿಂದೆ ಇದ್ದಂತ ಕಾನೂನು ಹಾಗೂ ಮುಂದೆ ಹೊಸದಾಗಿ ಬರಬೇಕಾಗಿರುವಂತ ಕಾನೂನಲ್ಲಿ ಮೈನರ್ ಲೂಪ್ ಹೋಲ್ಗಳನ್ನ ನಾವು ಮರೆಮಾಚುವಂತ ನಿಟ್ಟಿನಲ್ಲಿ ಈ ಒಂದು ಟೈಮ್ ತಗೊಳ್ತಾ ಇರುವಂತದ್ದು. ಒಂದು ವೇಳೆ ಇವರು ಕೋರ್ಟ್ಗೆ ಹೋದ್ರೂ ಕೂಡ ಅವ್ರಿಗೆ ಆ ಒಂದು ಕೋರ್ಟ್ನಲ್ಲಿ ಮುನ್ನಡೆ ಸಿಗಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಎಂ ಎಫ್ ಐಗಳ ಒಂದು ಸಮಸ್ಯೆಗಳು ಅಥವಾ ಅವರು ಮಾಡ್ತಿರುವಂತ ಅವರು ಹೇಳ್ತಿರುವಂತ ಕಿರುಕುಳಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅನ್ನೋ ಒಂದು ಕಾರಣದಿಂದ ಒಂದು ಎರಡ್ ಮೂರು ದಿನ ತಡ ಆದ್ರೂ ಕೂಡ ಈ ಒಂದು ಕಾನೂನು ಸ್ಟ್ರಾಂಗ್ ಆಗಿ ಬರಬೇಕು.